ನನಗ್ ನೀನ್ ಏನೇ ಮಾಡಿದ್ರು ಕರ್ಣ ನಿನ್ನ ಸುಮ್ನೆ ಬಿಡಲ್ಲ ಅಂತ ನಿನಗ್ ಚೆನ್ನಾಗ್ ಗೊತ್ತಿದೆ.
ಅವನು ಏನೇ ನಾನು ಬಿಡೋದು? ಈ ಬ್ಲ್ಯಾಕ್ ರೋಸ್ ತಾಕತ್ ಏನು ಅಂತ ನಾನು ತೋರಿಸ್ತೀನಿ. ಅವನು ನಿದ್ದೆ ಕಣ್ಣಲ್ಲೂ ಮಾಡ್ಕೋಬೇಕು, ಹಾಗೂ ಮಾಡ್ತೀನಿ.
ಅಲ್ಲ, ಬಹುಶಃ ನಿನ್ ನಿದ್ರೆಲೂ ಕರ್ಣ ನಿನ್ನ ಕಾಡ್ತಿದ್ದಾನೆ ಅನ್ಸ್ತಿದೆ.
ಕರ್ಣ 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 ಕರ್ಣ! ನೋಡು, ಏನಿದು ಏನಿದು? ಟ್ರ್ಯಾಕರ್ ಅಂದ್ರೆ ಕರ್ಣ ಈ ಜಾಗನ ಟ್ರ್ಯಾಕ್ ಮಾಡ್ತಿದಾನ?
ಈಗ ಭಯ ಆಗ್ತಿದ್ಯಾ? ಅಲ್ಲ, ನೀನ ನೀನೇ ಕರ್ಣಂಗ್ ಇನ್ವಿಟೇಷನ್ ಕೊಟ್ಟು ಹೀಗ್ ಭಯ ಪಟ್ಕೊಂಡ್ರೆ ಹೇಗೆ?
ಕರ್ಣ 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 ಕರ್ಣ
ಹೇಳಿಲ್ವಾ ಕರ್ಣ ಬಂದೇ ಬರ್ತಾರೆ ಅಂತ? ಅವರು ಬಂದಾಯ್ತು.
ಏನ್ ಕರ್ಣ, ಮದುವೆಗಿಂತ ಮುಂಚೆ ಏನೋ ದೊಡ್ಡ ದೊಡ್ಡದಾಗಿ ಹೇಳ್ತಾ ಇದ್ದೆ, ನಿನ್ನ ನೆರಳು ಸಾಹಿತ್ಯ ಮೇಲೆ ಬೀಳೋದಕ್ಕೆ ಬಿಡಲ್ಲ ಅಂತ. ನೋಡು ಎಷ್ಟು ಈಸಿಯಾಗಿ ಕರ್ಕೊಂಡು ಬಂದು ಕಟ್ಟಾಕಿದ್ದೀನಿ ಅಂತ. ನಿನ್ನ ಕಣ್ಣು ಮುಂದೆನೆ ಅವಳನ್ನ ಸಾಯಿಸ್ತೀನಿ, ನೋಡಿ ಸಂತೋಷ ಪಡು.
ಬ್ಲ್ಯಾಕ್ ರೋಸ್, ನೀನೇನೋ ಬುದ್ಧಿವಂತ ಅನ್ಕೊಂಡಿದ್ದೆ ಕಣ ನಾನು. ರೋಸ್ ಪಿಂಕ್ ಇರ್ಲಿ ಬ್ಲ್ಯಾಕ್ ಇರ್ಲಿ ತಲೆಯಲ್ಲಿ ಮೆದ್ಲಿಡಲ್ಲ ಅಂತ ನಿನ್ನ ನೋಡಿದ್ಮೇಲೆ ನನಗೆ ಗೊತ್ತಾಗಿದ್ದು. ನೀನು ನನ್ನಿಂದ ಸಾಹಿತ್ಯನ ಕಿತ್ಕೊಂಡ್ ಬರ್ಲಿಲ್ಲ ಕಣ, ನೀನು ಅವ್ರನ್ನ ಇಲ್ಲಿ ಕರ್ಕೊಂಬರೋ ಹಾಗೆ ಮಾಡಿದ್ದೆ ನಾನು.